ಈ ಕಂಬಂದಿನ್ನೆ ಅನ್ನೋ ಒಂದು ಗ್ರಾಮ ಸುಮಾರು ವರ್ಷಗಳ, 500 ವರ್ಷಗಳ ಇತಿಹಾಸ ಇರತಕ್ಕಂಥ ಗ್ರಾಮ ಆಗಿದ್ದು, ಕಂಬದಿಂದಾನೇ ಈ ಗ್ರಾಮ ಕಂಬಂದಿನ್ನೆ ಅಂತ ಗ್ರಾಮ ಬಂದಿದೆ ಅಂತ ಪುರಾವೆಗಳು ಮತ್ತು ಪುರಾಣಗಳಿಂದ ತಿಳಿದು ಬರ್ತದೆ.
ಈ ದಿನ ನಮಗೆ ಒಂದು ಸುವರ್ಣ ಅವಕಾಶ ಅಂತ ದಿನ. ಇವತ್ತು ಈ ಕಂಬಂದಿನ್ನೆ ಅನ್ನೋ ಒಂದು ಗ್ರಾಮ ಸುಮಾರು ವರ್ಷಗಳ, 500 ವರ್ಷಗಳ ಇತಿಹಾಸ ಇರತಕ್ಕಂಥ ಗ್ರಾಮ ಆಗಿದ್ದು, ಈ ವೇಣುಗೋಪಾಲ ಸ್ವಾಮಿ ಗ್ರಾಮವನ್ನು ಕಾಪಾಡ್ಕೊಂಡು ಬರ್ತಾ ಇರೋದು ಸುಮಾರು ವರ್ಷಗಳಿಂದ ಬಹಳಷ್ಟು ನಂಬಿಕೆ ಇರ್ತಕ್ಕಂಥ ದೇವಾಲಯ ಆಗಿದೆ. ಈ ಗ್ರಾಮಕ್ಕೆ ಕಂಬಂದಿನ್ನೆ ಅನ್ನೋ ಗ್ರಾಮ ಅಂತ ಹೆಸರು ಬರ್ಬೇಕಾದ್ರೆ ಇಲ್ಲಿರ್ತಕ್ಕಂಥ ಧ್ವಜಸ್ತಂಭ, ವೇಣುಗೋಪಾಲ ಸ್ವಾಮಿ ಧ್ವಜಸ್ತಂಭವನ್ನು ಈ ದಿನ್ನೆ ಮೇಲೆ ಇಟ್ಟು ಪೂಜೆ ಮಾಡಿ ಈ ಊರಿಗೆ ನಾಮಕರಣ ಮಾಡಿರ್ತಕ್ಕಂಥದ್ದು ಕಂಬಂ ದಿನ್ನೆ. ಆ ಕಂಬದಿಂದಾನೇ ಈ ಗ್ರಾಮ ಕಂಬಂ ದಿನ್ನೆ ಅಂತ ಗ್ರಾಮ ಬಂದಿದೆ ಅಂತ ಪುರಾವೆಗಳು ಮತ್ತು ಪುರಾಣಗಳಿಂದ ತಿಳಿದು ಬರ್ತದೆ. ಈ ಗ್ರಾಮದ ಪ್ರತಿಯೊಬ್ಬರು ಸಹ ಬಹಳಷ್ಟು ಶ್ರಮಪಟ್ಟು ಇರ್ತಕ್ಕಂಥ ಹಳೇ ವೇಣುಗೋಪಾಲ ಸ್ವಾಮಿ, ರಾಧಾ ರುಕ್ಮಿಣಿ ಸಮೇತ ವೇಣುಗೋಪಾಲ ಸ್ವಾಮಿ ದೇವಸ್ಥಾನನ, ಬೃಂದಾವನ ವೇಣುಗೋಪಾಲ ಸ್ವಾಮಿ ಇತ್ತು. ಆ ದೇವಸ್ಥಾನ ಜೀರ್ಣೋದ್ಧಾರ ಮಾಡಕ್ಕೆ ಪ್ರತಿಯೊಬ್ಬರು ಸಹ ಸಂಕಲ್ಪ ತೊಟ್ಕೊಂಡು ಈ ಗ್ರಾಮದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗಳು ಸಹ ಇದೊಂದು ನಮ್ಮ ಊರಿಗೆ, ಗ್ರಾಮಕ್ಕೆ ಒಂದು ಸುವರ್ಣ ಅವಕಾಶ ಇದೆ. ಇದು ಎಷ್ಟು ಸುಮಾರು 500 ವರ್ಷಗಳ ಇತಿಹಾಸ ಇರ್ತಕ್ಕಂಥ ಒಂದು ದೇವಾಲಯವನ್ನು ಜೀರ್ಣೋದ್ಧಾರ ಮಾಡಬೇಕು ಅಂತ ಎಲ್ಲ ಒಂದು ಕಡೆ ಸೇರಿ ಒಂದು ತೀರ್ಮಾನ ಮಾಡಿ ಒಂದು ಚಿಕ್ಕದಾಗಿ ಗರ್ಭಗುಡಿ, ಅಂದ್ರೆ 22ಕ್ಕೆ 25 ಮಾತ್ರ ಗರ್ಭಗುಡಿ ನಿರ್ಮಿಸಬೇಕು ಅಂತ ಒಂದು ಪ್ರೇರಣೆ ಆಗಿತ್ತು. ಆದರೆ ದೇವರ ಕೃಪೆಯಿಂದ ಭವ್ಯವಾದ ಒಂದು ದೇವಾಲಯವನ್ನು ನಿರ್ಮಾಣಗೊಳ್ಳಲು ಅವಕಾಶಗೊಂಡಿದೆ. ಗ್ರಾಮದ ಪ್ರತಿಯೊಬ್ಬರ ಹೆಸರು ಹೇಳಕ್ ಸಾಧ್ಯ ಇಲ್ಲ. ಪ್ರತಿಯೊಬ್ಬರು ತನು ಮನ ಧನವನ್ನು ಅರ್ಪಿಸಿ ತಮ್ಮ ಸ್ವಂತ ಮನೆಗೆ ಮತ್ತು ನಮ್ಮ ಕುಟುಂಬಕ್ಕೆ ಏನ್ ಬೇಕೋ ಮಾಡ್ಕೊಂತೀವಿ. ಒಂದು ಗ್ರಾಮದ ದೇವಾಲಯ ಮತ್ತು ಅಭಿವೃದ್ಧಿಗೆ ಮಾಡ್ಬೇಕಾದ್ರೆ ಬಹಳ ಬಹಳ ಕಷ್ಟ ಇದೆ. ನಮ್ಮ ಗ್ರಾಮಕ್ಕೆ ಏನಾದ್ರು ಒಂದು ಸಾಧನೆ ಮಾಡ್ಬೇಕು ಅಂತ ಪ್ರತಿಯೊಬ್ಬರು ಅವರದೇ ಆದ ಶೈಲಿಯಲ್ಲಿ ಪ್ರತಿಯೊಬ್ಬರು ಒಂದೊಂದು ಕೊಡುಗೆಯನ್ನು ಕೊಟ್ಟು ಈ ಗ್ರಾಮದ ಈ ದೇವಾಲಯವನ್ನು ಜೀರ್ಣೋದ್ಧಾರ ಮಾಡಿದ್ದಾರೆ. ಈ ಗ್ರಾಮಕ್ಕೂ ಮತ್ತು ಈ ಸುತ್ತಮುತ್ತಲಿನ ಗ್ರಾಮಕ್ಕೂ ಸಹ ಪುರಾತನ ದೇವಾಲಯ. ಇಲ್ಲಿ ಬಂದು ಯಾವುದೇ ಒಂದು ಕೋರಿಕೆಯನ್ನು ಬೇಡಿದ್ರೆ ಈ ವೇಣುಗೋಪಾಲ ಸ್ವಾಮಿ ಯಾವುದೇ ಕಾರಣಕ್ಕೂ ಅದನ್ನು ಸಂಪೂರ್ಣವಾಗಿ ಪರಿಫಲ, ಪೂರ್ಣವಾಗಿ ಪೂರ್ಣ ಫಲ ಕೊಡ್ತಕ್ಕಂಥ ದೇವಾಲಯ ಆಗಿದೆ. ಅದರಿಂದ ನಾವು ಸಹ ಇಲ್ಲಿ ಎರಡು ಮೂರು ಕೋರಿಕೆಗಳನ್ನು ಅನ್ಕೊಂಡು ಸುಮಾರು ದಿನಗಳಿಂದ ಸಹ ಎಲ್ಲಾ ಕಾರ್ಯರೂಪಕ್ಕೆ ಬಂದಿರೋದ್ರಿಂದ ನಮಗೂ ಈ ದೇವಾಲಯದ ಮೇಲೆ ಬಹಳಷ್ಟು ಪ್ರೀತಿ, ವಿಶ್ವಾಸ, ಅಭಿಮಾನ ಇರೋದ್ರಿಂದ ಈ ದೇವಾಲಯವನ್ನು ಸುತ್ತಮುತ್ತಲಿನ ಎಲ್ಲಾ ಗ್ರಾಮಸ್ಥರು ಸಹ ಬಹಳಷ್ಟು ವಿಶ್ವಾಸಪೂರ್ವಕವಾಗಿ ಪೂಜೆಗಳನ್ನು ನೆರವೇರಿಸ್ತಾರೆ ಅಂತ ಅಭಿನಂದಿಸ್ತಾ, ಈ ದೇವಾಲಯ ನಿರ್ಮಾಣಕ್ಕೆ ಕೈ ಜೋಡಿಸ್ತಕ್ಕಂತ ಮತ್ತು ಪ್ರತಿಯೊಬ್ಬ ಈ ದೇವಾಲಯ ಪೂಜೆ ಕಾರ್ಯಕ್ರಮ ಬಂದಿರತಕ್ಕಂತ ಪ್ರತಿಯೊಬ್ಬರಿಗೂ ಈ ವೇಣುಗೋಪಾಲ ಸ್ವಾಮಿ ಆಶೀರ್ವಾದ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾ ಎರಡು ಮಾತು ಮಾತಾಡಕ್ಕೆ ಅವಕಾಶ ಕೊಟ್ಟದಕ್ಕೆ ನಿಮ್ಮೆಲ್ಲರಿಗೂ ವಂದಿಸ್ತಾ ಇದ್ದೀನಿ.
ಮುಳಬಾಗಿಲು ತಾಲೂಕು ಗುಡಪಲ್ಲಿ ಗ್ರಾಮ ಪಂಚಾಯತಿ ಅಡಿಯಲ್ಲಿ ಬರ್ತಕ್ಕಂಥ ಕಂಬಂದಿನ್ನೆ ಎಂಬತಕ್ಕಂಥ ಈ ಗ್ರಾಮದಲ್ಲಿ, ಸೊ ಈಗಾಗಲೇ ಈ ಗ್ರಾಮಕ್ಕೆ ಬಂದಿರತಕ್ಕಂಥ ಹೆಸರ ಪ್ರತೀತಿಯನ್ನ ವೆಂಕಟರೆಡ್ಡಿ ಅವರು ಹೇಳಿದ್ದಾರೆ. ಕಂಬಂ ದಿನ್ನೆ ಅಂತಂದ್ರೆ ಇಲ್ಲಿ ಕಂಬ, ದಿನ್ನೆಯಲ್ಲಿದ್ದಂತ ಕಂಬ, ಆ ಕಂಬದಲ್ಲಿ ವೇಣುಗೋಪಾಲ ಸ್ವಾಮಿ ಬೃಂದಾವನ ಕೂಡ ಇತ್ತು. ಅಂಥದ್ದು ಈಗ ಆ ಒಂದು ಭಗವಂತನ ಒಂದು ದೇವಸ್ಥಾನವನ್ನ ಪ್ರತಿಷ್ಠಾಪನೆ ಮಾಡಬೇಕು ಅಂತೇಳಿ ಸೊ ಸುತ್ತಮುತ್ತಲು ಇರ್ತಕ್ಕಂಥ ಗ್ರಾಮಸ್ಥರು ಮತ್ತು ಈ ಒಂದು ಗ್ರಾಮದಲ್ಲಿರ್ತಕ್ಕಂಥ ಹಿರಿಯರೆಲ್ಲರೂ ಕೂಡ ಸೇರ್ಕೊಂಡು, ಅದರಲ್ಲಿ ವಿಶೇಷವಾಗಿ ಬೆಳಗಾವಿ ಜಿಲ್ಲೆಯ ವಾಣಿಜ್ಯ ಆಯುಕ್ತರಾಗಿರ್ತಕ್ಕಂಥ ಸಿ ಅಮರೇಂದ್ರ ಅವರು ಕೂಡ ಬಂದು ಇದೇ ದಿನ್ನೆ ಮೇಲೆ ಕೂತ್ಕೊಂಡು ಹಳ್ಳಿಯವ್ರನ್ನೆಲ್ಲ ಸೇರಿಸಿ ಒಂದು ದೇವಸ್ಥಾನವನ್ನ ನಿರ್ಮಾಣ ಮಾಡಬೇಕು ಅಂತಂದು ಹೇಳಿದಾಗ ಎಲ್ಲರೂ ಕೂಡ ಸಹಕರಿಸಿದ್ದಾರೆ. ಹಾಗಾಗಿ ಇವತ್ತು ಗ್ರಾಮ ಚಿಕ್ಕದಾಗಿದ್ರು ಕೂಡ ಇದು ದೇವಸ್ಥಾನ ಬಹಳಷ್ಟು ದೊಡ್ಡದಾಗಿದೆ. ಹಾಗಾಗಿ ಈ ಊರಿನ ಜನ ಎಲ್ಲ ಬೇಕಿದ್ರೆ ಈ ಒಂದು ದೇವಸ್ಥಾನದಲ್ಲಿ ವಾಸವಾಗ್ಬೋದು, ಅಷ್ಟೊಂದು ವಿಶಾಲವಾಗಿದೆ, ಅಷ್ಟೊಂದು ದೊಡ್ಡದಾಗಿದೆ. ಸೊ ಈ ಒಂದು ದೇವಸ್ಥಾನದ ನಿರ್ಮಾಣಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಎಲ್ಲಾ ಗ್ರಾಮಸ್ಥರಿಗೂ, ಪಂಚಾಯಿತಿಯವರಿಗೂ, ಪಂಚಾಯಿತಿಯ ಸುತ್ತಮುತ್ತಲು ಇರ್ತಕ್ಕಂಥ ಗ್ರಾಮಸ್ಥರಿಗೂ, ಗ್ರಾಮದ ಹಿರಿಯರಿಗೂ, ಎಲ್ರಿಗೂ ಕೂಡ ವಂದಿಸ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಯಾದವ್.
ನಮಸ್ಕಾರ. ಇದು ಕಂಬಂದಿನ್ನೆ ಗ್ರಾಮ, ಗುಡಪಲ್ಲಿ ಪಂಚಾಯತಿ, ಮುಳಬಾಗಿಲು ತಾಲೂಕು. ಇದು ಪ್ರಸಿದ್ಧ ಪುರಾತನವಾದ ದೇವಸ್ಥಾನ. ಸುಮಾರು ವರ್ಷಗಳಿಂದ ಇಲ್ಲಿ ಕಂಬ ನೆಟ್ಟು ಕಂಬಂ ದಿನ್ನೆ ಅಂತ ಒಂದು ಹೆಸರುವಾಸಿಯಾಗಿರುವಂತಹ ಇದು ನಮ್ಮ ಗ್ರಾಮ. ಈ ಗ್ರಾಮದಲ್ಲಿ ದೇವಸ್ಥಾನ ನಿರ್ಮಾಣ ಮಾಡಬೇಕಂತ ನಮ್ಮ ಸುತ್ತಮುತ್ತಲ ಗ್ರಾಮದವರು ಮತ್ತೆ ನಮ್ಮ ಗ್ರಾಮದವರು ತುಂಬಾ ಶ್ರಮ ವಹಿಸಿ ದೇವಸ್ಥಾನವನ್ನ ನಿರ್ಮಾಣ ಮಾಡಿರ್ತೀವಿ. ಇದಕ್ಕೋಸ್ಕರ ನಮ್ಮ ಸುತ್ತಮುತ್ತಲ ಗ್ರಾಮದವರು ಎಲ್ಲ ಬಂದು ಆಶೀರ್ವಾದ ಪಡೆದಿರುತ್ತಾರೆ. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.